ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to NRK education. ಇವತ್ತು ನಡೆದಂಥ ಮುರಾರ್ಜಿ ವಸತಿ ಶಾಲೆಯ ಮಾದರಿ ಪ್ರಶ್ನೆ, ಇದು ಪ್ರಶ್ನೆ ಪತ್ರಿಕೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಯೋಣ. ಇದು ಅಫಿಷಿಯಲಿ ಕೀ ಆನ್ಸರ್ ಆಗಿರೋದಿಲ್ಲ, ಇದು ಬರೇ ಸಂಭಾವ್ಯ ಕೀ ಉತ್ತರಗಳಾಗಿರ್ತವೆ. ಅದೇ ರೀತಿ ಒಂದನೇ ಪ್ರಶ್ನೆ ನೋಡ್ರಿ. ದಂಡ ಈ ಪದದ ನಾನಾರ್ಥದ ಸರಿಯಾದ ಜೋಡಿ ಗುರುತಿಸಿ ಅಂತ ಕೊಟ್ರ, ಹೌದಾ? ಆಪ್ಷನ್ 1 ಶಿಕ್ಷೆ ಮತ್ತು ಕೋಲು, ಆಪ್ಷನ್ 2 ಕೋಲು ಮತ್ತು ದೇಹ, ಆಪ್ಷನ್ 3 ಶಿಕ್ಷೆ ಮತ್ತು ಗುಂಪು, ಆಪ್ಷನ್ 4 ಭಾಗ ಮತ್ತು ದೇಹ ಅಂತ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಶಿಕ್ಷೆ ಮತ್ತು ಕೋಲು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ ನೋಡ್ರಿ. ಅಂಬಿಕಾ ತನಯದತ್ತ ಎಂಬುದು ಈ ಕವಿಯ ಕಾವ್ಯನಾಮವಾಗಿದೆ ಅಂತ ಕೊಟ್ರ, ಹೌದಾ? Option 1 Kuvempu, option 2 Dinakar Desai, option 3 Da Ra Bendre, option 4 Dinakar ಇದು ಸಿದ್ದಯ್ಯ ಪುರಾಣಿಕ ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? Da Ra Bendre, ಅಂದರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಅದೇ ರೀತಿ ಮೂರನೇ ಪ್ರಶ್ನೆ ನೋಡ್ರಿ. ಮೂರನೇ ಪ್ರಶ್ನೆ, ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ಈ ವಾಕ್ಯದಲ್ಲಿನ ಕ್ರಿಯಾಪದ ಗುರುತಿಸಿ ಅಂತ ಕೊಟ್ರೆ. ಆಪ್ಷನ್ 1 ಎತ್ತುಗಳು, ಆಪ್ಷನ್ 2 ಗದ್ದೆಗಳಲ್ಲಿ, ಆಪ್ಷನ್ 3 ನೇಗಿಲನ್ನು, ಆಪ್ಷನ್ 4 ಎಳೆಯುವವು ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು? ಎಳೆಯುವವು. ಇದಕ್ಕೆ ನಾಲ್ಕನೇ ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಯಾವುದಾಗುತ್ತೆ ರೀ? ಎಳೆಯುವವು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆ ನೋಡ್ರಿ. ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ. ಈ ವಾಕ್ಯದಲ್ಲಿರುವ ವರ್ತಮಾನ ಕಾರಕ ಪ್ರತ್ಯಯ ಅಂತ ಕೊಟ್ರೆ. ಆಪ್ಷನ್ 1 ಉತ್ತ, ಆಪ್ಷನ್ 2 ತ, ಆಪ್ಷನ್ 3 ನೇ, ಆಪ್ಷನ್ 4 ಗೆ ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಉತ್ತ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿಯಾಗಿ ಐದನೇ ಪ್ರಶ್ನೆ ನೋಡ್ರಿ. ಹುಡುಗನು ಹಣ್ಣನ್ನು ತಿಂದನು. ಈ ವಾಕ್ಯವನ್ನು ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ ಅಂತ ಕೊಟ್ರೆ. ಆಪ್ಷನ್ 1 ಹುಡುಗನು ಹಣ್ಣುಗಳನ್ನು ತಿಂದರು, ಆಪ್ಷನ್ 2 ಹುಡುಗರು ಹಣ್ಣುಗಳನ್ನು ತಿಂದರು, ಆಪ್ಷನ್ 3 ಹುಡುಗರು ಹಣ್ಣುಗಳನ್ನು ತಿನ್ನುತ್ತಾರೆ, ಆಪ್ಷನ್ 4 ಹುಡುಗರು ಹಣ್ಣನ್ನು ತಿಂದರು ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಹುಡುಗರು ಹಣ್ಣುಗಳನ್ನು ತಿನ್ನುತ್ತಾರೆ. ಮೂರನೇದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಯಾವುದಾಗುತ್ತೆ? ಮೂರನೇದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ ಆರನೇ ಪ್ರಶ್ನೆ ನೋಡ್ರಿ. ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ ಅಂತ ಕೊಟ್ರೆ. ಆಪ್ಷನ್ 1 ಕೊಳಕು, ಆಪ್ಷನ್ 2 ಮಲಿನ, ಆಪ್ಷನ್ 3 ಗಲೀಜು, ಆಪ್ಷನ್ 4 ಸ್ವಚ್ಛತೆ ಅಂತ ಕೊಟ್ರೆ. ಇದಕ್ಕೆ ಆಪ್ಷನ್ 4 ಸ್ವಚ್ಛತೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಗುಂಪಿಗೆ ಸೇರದ ಪದ ಅಂತ ಕೊಟ್ರೆ, ಹೌದಾ? ಅದೇ ರೀತಿ ಏಳನೇ ಪ್ರಶ್ನೆ ನೋಡ್ರಿ. ಕಂಠವು ಬಿಗಿತು ಬಂತು, ಹೌದಾ? ಬಿಗಿದು ಬಂತು ಈ ಈ ನುಡಿಗಟ್ಟಿನ ಅರ್ಥ ಅಂತ ಕೊಟ್ರೆ. ಆಪ್ಷನ್ 1 ಕಂಠವು ಬಿಗಿಯಾಗುವುದು, ಆಪ್ಷನ್ 2 ಮಾತು ಬಾರದಂತಾಗುವುದು, ಆಪ್ಷನ್ 3 ಕಿರುಚಿಕೊಳ್ಳುವುದು, ಆಪ್ಷನ್ 4 ದುಃಖ ಉಮ್ಮಳಿಸಿ ಬರುವುದು ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು ರೀ? ದುಃಖ ಉಮ್ಮಳಿಸಿ ಬರುವುದು. ಇದಕ್ಕೆ ನಾಲ್ಕನೇದಕ್ಕೆ ಸರಿಯಾದ, ಏಳನೇದಕ್ಕೆ ಸರಿಯಾದ ಉತ್ತರ ನಾಲ್ಕನೇ ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಅದೇ ರೀತಿ ಎಂಟನೇ ಪ್ರಶ್ನೆ ನೋಡ್ರಿ. ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ, ನಾನು ಯಾರು ಒಗಟು ಬಿಡಿಸಿ ಅಂತ ಕೊಟ್ರೆ. ಆಪ್ಷನ್ 1 ಹಲಸಿನ ಹಣ್ಣು, ಆಪ್ಷನ್ 2 ತೆಂಗಿನಕಾಯಿ, ಆಪ್ಷನ್ 3 ಕುಂಬಳಕಾಯಿ, ಆಪ್ಷನ್ 4 ಸೋರೆಕಾಯಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಹಲಸಿನ ಹಣ್ಣು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಯಾವುದಾಗುತ್ತೆ ರೀ? ಹಲಸಿನ ಹಣ್ಣು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇದಕ್ಕೆ ಹಲಸಿನ ಹಣ್ಣು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇದೇ ರೀತಿ ಒಂಬತ್ತನೇ ಪ್ರಶ್ನೆ ನೋಡ್ರಿ. ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು, ಈ ವಾಕ್ಯದ ಸರಿಯಾದ ರೂಪ ಅಂತ ಕೊಟ್ರೆ. ಆಪ್ಷನ್ 1 ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು, ಎರಡನೇದು ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು, ಆಪ್ಷನ್ 3 ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು, ಆಪ್ಷನ್ 4 ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ 2 ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಯಾವ್ದು ರೀ? ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಅದೇ ರೀತಿ 10ನೇ ಪ್ರಶ್ನೆ ನೋಡ್ರಿ. ಮಗಳು ತಂದೆಗೆ ಪತ್ರ ಬರೆದಳು, ಅಡ್ಡಗೆರೆ ಎಳೆದ ಪದಗಳಿಗೆ ಲಿಂಗ ಬದಲಿಸಿ ಬರೆದಾಗ ಅಂತ ಕೊಟ್ರು. ಆಪ್ಷನ್ 1 ಮಗನು ತಂದೆಗೆ ಪತ್ರ ಬರೆದನು, ಆಪ್ಷನ್ 2 ಮಗನು ತಾಯಿಗೆ ಪತ್ರ ಬರೆದಳು, ಆಪ್ಷನ್ 3 ಮಗನು ತಾಯಿಗೆ ಪತ್ರ ಬರೆದನು ಅಂತ ಕೊಟ್ರೆ. ಆಪ್ಷನ್ 4 ಮಗಳು ತಾಯಿಗೆ ಪತ್ರ ಬರೆದನು ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಮೂರನೇದು ಮಗನು ತಾಯಿಗೆ ಪತ್ರ ಬರೆದಳು, ಲಿಂಗ ಬದಲಾಯಿಸಿ ಅಂತ ಕೊಟ್ರೆ. ಹೌದಾ? ಸರಿಯಾದ ಉತ್ತರ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿಯಾಗಿ 11ನೇ ಪ್ರಶ್ನೆ ನೋಡ್ರಿ. ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪ ಅಂತ ಕೊಟ್ರೆ. ಫ ಪ್ಲಸ್ ರ ಪ್ಲಸ್ ಹ ಪ್ಲಸ್ ಖ ಪ್ಲಸ್ ಖ ಪ್ಲಸ್ ಹ ಪ್ಲಸ್ ತ ಪ್ಲಸ್. ಇದಕ್ಕೆ ಸರಿಯಾದ ಉತ್ತರನೇ ಹೇಳ್ಬಿಡ್ತೀನಿ ನೋಡ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಫ ಪ್ಲಸ್ ರ ಪ್ಲಸ್ ಹ ಕ ಪ್ಲಸ್ ರು ಪ್ಲಸ್ ಉ ಥ ಪ್ಲಸ್ ಇ, ಪ್ರಕೃತಿ. ಇದಕ್ಕೆ ಆಪ್ಷನ್ 3 ಸರಿಯಾದ ಉತ್ತರ ಆಗುತ್ತೆ ರೀ. ಅದೇ ರೀತಿಯಾಗಿ 12ನೇ ಪ್ರಶ್ನೆ ನೋಡ್ರಿ. ಚೈತನ್ಯ ಹಸಿರು ಮಾಡಲಿ ಕರಿದು ಕರಿದು ಈ ಪದಗಳನ್ನು ಅಕಾರಾದಿಯಾಗಿ ಬರೆದಾಗ ಬರುವ ಸರಿಯಾದ ಕ್ರಮ ಅಂತ ಕೊಟ್ರು. ಹೌದಾ? ಆಪ್ಷನ್ 1 ಕರಿದು ಚೈತನ್ಯ ಮಾಡಲಿ ಹಸಿರು, ಚೈತನ್ಯ ಮಾಡಲಿ ಹಸಿರು ಕರಿದು, ಆಪ್ಷನ್ 3 ಮಾಡಲಿ ಹಸಿರು ಕರೆದು ಚೈತನ್ಯ, ಆಪ್ಷನ್ 4 ಹಸಿರು ಕರೆದು ಚೈತನ್ಯ ಮಾಡಲಿ ಅಂತ ಕೊಟ್ರು. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಒಂದನೇದು ರೀ, ಕರಿದು ಚೈತನ್ಯ ಮಾಡಲಿ ಹಸಿರು. ಇದಕ್ಕೆ 12ನೇದಕ್ಕೆ ಒಂದನೇ ಸರಿಯಾದ ಉತ್ತರ ಆಗೈತಿ. 13ನೇ ಪ್ರಶ್ನೆ ನೋಡ್ರಿ. ಈ ಕೆಳಗಿನ ಪದಗಳಲ್ಲಿ ವಿಸರ್ಗ ಒಳಗೊಂಡಿರುವ ಪದ ಅಂತ ಕೊಟ್ರು. ಸಿಂಹ, ಕಂದ, ಪುನಃ, ಸಂಪಿಗೆ ಅಂತ ಕೊಟ್ರು. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಒಂದನೇದು ಸಿಂಹ, ಎರಡನೇದು ಕಂದ, ಮೂರನೇದು ಪುನಃ, ನಾಲ್ಕನೇದು ಸಂಪಿಗೆ ಅಂತ ಕೊಟ್ರು. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಪುನಃ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ.
ಅದೇ ರೀತಿಯಾಗಿ 14ನೇ ಪ್ರಶ್ನೆ ನೋಡ್ರಿ. ಕೆಳಗಿನ ಪದಗಳಲ್ಲಿ ವಿಜಾತಿ ಒತ್ತಕ್ಷರ ಹೊಂದಿರುವ ಪದ ಅಂತ ಕೊಟ್ರ. ಆಪ್ಷನ್ 1 ಅಕ್ಕಪಕ್ಕ, ಆಪ್ಷನ್ 2 ರಕ್ಕಸ, ಆಪ್ಷನ್ 3 ಹೆಬ್ಬಂಡಿ, ಆಪ್ಷನ್ 4 ಆಜ್ಞೆ ಅಂತ ಕೊಟ್ರ. ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಜ್ಞೆ. ಒತ್ತಕ್ಷರ ಕೇಳ್ರ, ವಿಜಾತಿ ಅಂದರೆ ಆಜ್ಞೆ ಇದಕ್ಕೆ ಸರಿಯಾದ ಉತ್ತರ ಆಗೈತಿ. ಹೌದಾ? 15ನೇ ಪ್ರಶ್ನೆ ನೋಡ್ರಿ. ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳಿಗೆ ನಾಮಪದದ ಈ ವಿಧವಾಗಿದೆ ಅಂತ ಕೊಟ್ರ. ಆಪ್ಷನ್ 1 ರೂಢನಾಮ, ಆಪ್ಷನ್ 2 ಅಂಕಿತನಾಮ, ಆಪ್ಷನ್ 3 ವಸ್ತುವಾಚಕ ನಾಮಪದ, ಆಪ್ಷನ್ 4 ಅನ್ವರ್ಥಕ ನಾಮ ಅಂತ ಕೊಟ್ರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ಆಗತ್ತೆ ರೀ? ಅಂಕಿತನಾಮ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ ರೀ. ಅದೇ ರೀತಿಯಾಗಿ 16ನೇ ಪ್ರಶ್ನೆ ನೋಡ್ರಿ. 16ನೇ ಪ್ರಶ್ನೆ ಏನಂತ ಕೊಟ್ರಿ? ಕಾಂಚನ ಸುಂದರ ಹುಡುಗಿ ಈ ವಾಕ್ಯದಲ್ಲಿ ಅಡ್ಡಗೆರೆ ಎಳೆದ ಪದದ ವ್ಯಾಕರಣಾಂಶ ಅಂತ ಕೊಟ್ರ. ಆಪ್ಷನ್ 1 ನಾಮಪದ, ಆಪ್ಷನ್ 2 ಕ್ರಿಯಾಪದ, ಆಪ್ಷನ್ 3 ಗುಣವಿಶ್ಲೇಷಣ, ಆಪ್ಷನ್ 4 ಸರ್ವನಾಮ ಅಂತ ಕೊಟ್ರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಹುಡುಗಿ, ಸುಂದರವಾದ ಹುಡುಗಿ ಅಂದರೆ ಯಾವುದೇ ಗುಣ ವಿಶ್ಲೇಷಣೆ ಮಾಡ್ದಂಗೆ ಆಗತ್ತೆ. ಸರಿಯಾದ ಉತ್ತರ ಮೂರನೇದು. ಬೆಟ್ಟದಾವರೆ ಈ ಸಂಧಿಗೆ ಪದವನ್ನು ಬಿಡಿಸಿ ಬರೆದ ಸರಿಯಾದ ರೂಪ ಅಂತ ಕೊಟ್ರ. ಆಪ್ಷನ್ 1 ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟ ಪ್ಲಸ್ ತಾವರೆ, ಬೆಟ್ಟ ಪ್ಲಸ್ ದಾವರೆ, ಆಪ್ಷನ್ 4 ಬೆಟ್ಟದ ಪ್ಲಸ್ ದಾವರೆ ಅಂತ ಕೊಟ್ರ. ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಆಪ್ಷನ್ 2 ಬೆಟ್ಟ ಪ್ಲಸ್ ತಾವರೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿಯಾಗಿ 18ನೇ ಪ್ರಶ್ನೆ ನೋಡ್ರಿ. ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕಥಪಗಳಿಗೆ ಆದೇಶವಾಗಿ ಬರುವ ಅಕ್ಷರಗಳು ಅಂತ ಕೊಟ್ರು. ಹೌದಾ? ಕ ಥ ಫ ಆಪ್ಷನ್ 1, ಆಪ್ಷನ್ 2 ಞ ಞ ಮ, ಆಪ್ಷನ್ 3 ಗ ದ ಬ, ಆಪ್ಷನ್ 4 ಗ ಧ ಬ ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಕಥಪಗಳಿಗೆ ಗದಬವಾಗಿ ಆದೇಶ ಬರುವುದಕ್ಕೆ ಆದೇಶ ಸಂಧಿ ಅಂತಂದೇಳಿ ಕರೀತಾರೆ. ಅದೇ ರೀತಿಯಾಗಿ 19ನೇ ಪ್ರಶ್ನೆ ನೋಡ್ರಿ. ಬಿ.ವಿ. ಕಾರಂತರವರು ರವೀಂದ್ರನಾಥ್ ಟ್ಯಾಗೋರ್ ಅವರ ಈ ಭಾಷೆಯ ನಾಟಕವನ್ನು ಪಂಜರಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ ಅಂತ ಕೊಟ್ರೆ. ಆಪ್ಷನ್ 1 ತೆಲುಗು, ಆಪ್ಷನ್ 2 ಅಸ್ಸಾಮಿ, ಆಪ್ಷನ್ 3 ಬಂಗಾಳಿ, ಆಪ್ಷನ್ 4 ಹಿಂದಿ ಅಂತ ಕೊಟ್ಟರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಬಂಗಾಳಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿಯಾಗಿ 20ನೇ ಪ್ರಶ್ನೆ ನೋಡ್ರಿ. ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯಿತಿಗೆ ಬರೆಯುವ ಪತ್ರವು ಈ ವಿಧದ ಪತ್ರವಾಗಿದೆ ಅಂತ ಕೊಟ್ಟರು. ಆಪ್ಷನ್ 1 ವೈಯಕ್ತಿಕ ಪತ್ರ, ಆಪ್ಷನ್ 2 ಮನವಿ ಪತ್ರ, ಆಪ್ಷನ್ 3 ಜಾಹೀರಾತು ಪತ್ರ, ಆಪ್ಷನ್ 4 ಪತ್ರಿಕಾ ವರದಿ ಪತ್ರ ಅಂತ ಕೊಟ್ಟರೆ. ಇದಕ್ಕೆ ಬರೆಯುವುದಕ್ಕೆ ಏನಂತಾರೆ? ಊರಿನ ದುರಸ್ತಿಗೆ ಇದು ಮನವಿ ಪತ್ರ ಅಂತೇಳಿ ಕರೀತಾರೆ. ಹೌದಾ? ಇದನ್ನು ಇವು ಬರೀ ಇವು ಗೌರ್ಮೆಂಟ್ಲಿಂದ ಬಿಟ್ಟಿರುವಂಥ ಕೀ ಉತ್ತರಗಳಲ್ಲಿ ಇವು ಅಫಿಷಿಯಲಾಗಿ ಇನ್ನೂ ಕೀ ಉತ್ತರ ಬಿಟ್ಟಿಲ್ಲ. ಇವು ನನ್ನ ವೈಯಕ್ತಿಕ ಜ್ಞಾನದಲ್ಲಿ ಬಂದಿರುವಂಥ ಕೀ ಉತ್ತರವಾಗಿರ್ತವೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನು ವಿಜ್ಞಾನ 20 ಪ್ರಶ್ನೆಗಳು ಮತ್ತು ಸಮಾಜ ವಿಜ್ಞಾನದ 20 ಪ್ರಶ್ನೆಗಳು ಮತ್ತು ಗಣಿತ ಮತ್ತು ಇಂಗ್ಲೀಷ್ ಆಮೇಲಿನ ವಿಡಿಯೋದಲ್ಲಿ ಮಾಡಲಾಗುತ್ತದೆ. ಎಲ್ಲರಿಗೂ ಧನ್ಯವಾದಗಳು. Thank you very much.